ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಹಾಗೂ ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮವನ್ನ ನೋಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ ಈ ಕಾರ್ತಿಕ ಮಾಸದ ವಿಶೇಷ ವಿಷಯವನ್ನ ತಿಳಿಸುವಂತ ನೇರ ಪ್ರಸಾರದ ಕಾರ್ಯಕ್ರಮವನ್ನ ನೋಡಲು ಆಗಮಿಸಿರುವಂತ ನಿಮಗೆ ಸುಸ್ವಾಗತ. ಎಲ್ಲರಿಗೂ ಶುಭವಾಗ್ಲಿ ವೀಕ್ಷಕರೇ. ಕಾರ್ತಿಕ ಮಾಸ ಆರಂಭ ಆಗಿಬಿಟ್ಟಿದೆ. ಕಾರ್ತಿಕ ಮಾಸದಲ್ಲಿ ನೋಡಿ, ಈ ಒಂದು ದೀಪಾವಳಿ ಹಬ್ಬ ಆರಂಭ ಆಯಿತು ಅಂದ ಮಾತ್ರಕ್ಕೆ ನಾವು ದೀಪಗಳನ್ನ ಪ್ರಜ್ವಲಿಸುವ, ಬೆಳಗಿಸುವ ಮುಖಾಂತರ ಅಂಧಕಾರ ಕತ್ತಲೆಯನ್ನ ಓಡಿಸ್ತೀವಿ, ಬಾಳಿಗೆ ಬೆಳಕನ್ನ ಆಹ್ವಾನಿಸ್ತೀವಿ, ಸ್ವಾಗತ ಮಾಡ್ತೀವಿ. ಕತ್ತಲು ಕಳೆದು ಹೋಗ್ಲಿ, ಜೀವನದಲ್ಲಿ ಬೆಳಕು ಬರಲಿ. ನೋಡಿ, ಕತ್ತಲು ಅಂತಂದ್ರೆ ಕೇವಲ ಅಂಧಕಾರ ಕತ್ತಲೆಗೆ ಮಾತ್ರ ಸಂಬಂಧಿಸಿದ್ದಲ್ಲ. ಅಂದರೆ ಹಣಕಾಸಿನ ಅಂಧಕಾರ, ಕಷ್ಟದ ಅಂಧಕಾರ, ಕಣ್ಣೀರಿನ ಕತ್ತಲು, ಹೀಗೆ ಎಲ್ಲ ಸರ್ವ ರೀತಿಯ ಕಷ್ಟಗಳು ಕಳೆದು ಹೋಗ್ಲಿ ಅಂತ ಹೇಳಿ ನಾವು ಈ ದೀಪಾವಳಿಯ ನಂತರ, ದೀಪಾವಳಿ ಮತ್ತು ದೀಪಾವಳಿಯ ನಂತರ ಬರುವಂತಹ ಈ ಕಾರ್ತಿಕ ಮಾಸದಲ್ಲಿ ಈ ಒಂದು ವಿಶೇಷವಾದ ರೆಮಿಡಿಗಳನ್ನ ಮಾಡ್ಕೋತೀವಿ. ಹಾಗಾದ್ರೆ ಈ ಇವತ್ತಿನ ಒಂದು ವಿಡಿಯೋದಲ್ಲಿ ನೇರ ಪ್ರಸಾರದಲ್ಲಿ ವೀಕ್ಷಕರೇ, ಕಾರ್ತಿಕ ಮಾಸದಲ್ಲಿ ಕಾರ್ತಿಕ ಮಾಸದಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡುವಂತಹ ಒಂದು ವಿಶೇಷ ಚಮತ್ಕಾರಿ ಉಪಾಯವನ್ನ ಹೇಳ್ಕೊಡ್ತೀನಿ. ಈ ರೆಮಿಡಿಯನ್ನ ನಾನು ತುಂಬಾ ವಿರಳ ಜನರ ಕೈಯಲ್ಲಿ ಮಾಡಿಸ್ತೀನಿ. ಯಾಕೆ ಅಂತಂದ್ರೆ, ಗುರುಗಳೇ, ನಾನು ಜಗತ್ತೇ ಸುತ್ತಿ ಬಂದಿದ್ದೀನಿ, ಏನೆಲ್ಲ ಮಾಡಿದ್ದೀನಿ, ನನ್ನ ಕೈಯಲ್ಲಿ ಈ ಕೆಲಸ ಮಾಡಕ್ಕಾಗ್ತಾ ಇಲ್ಲ, ಏನ್ ಮಾಡಿದ್ರು ಇದು ಫಲ ಕೊಡ್ತಾ ಇಲ್ಲ ಅಂತ ಕೊನೆಗೆ ಹತಾಶರಾಗಿ ಕೂತು ನನಗೆ ಫೋನ್ ಮಾಡಿದವ್ರಿಗೆ, ಭೇಟಿ ಮಾಡಿದಾಗ ಹೇಳಿದವ್ರಿಗೆ ಇವತ್ತಿನ ಲೈವಲ್ಲಿ ಹೇಳ್ತೀನಲ್ಲ, ಆ ರೆಮಿಡಿ ಮಾಡಿಸ್ತೀನಿ. ಉದಾಹರಣೆಗೆ ಗುರುಗಳೇ, ಸುಮಾರು ನೀವು ನಂಬುತ್ತೀರೋ ಇಲ್ಲ ಗುರುಗಳೇ, ಐದರಿಂದ ಹತ್ತು ವರ್ಷ ಆಯ್ತು ನನ್ನ ಮಗಳಿಗೆ ಮದುವೆಗೆ ಗಂಡು ಸೆಟ್ ಆಗ್ತಾ ಇಲ್ಲ, ಅಥವಾ ಮಗನಿಗೆ ಹೆಣ್ಣು ನೋಡ್ತಾ ಇದ್ದೀವಿ ಗುರುಗಳೇ, ಹತ್ತು ವರ್ಷ ಆಯ್ತು ಮದುವೆ ಸೆಟ್ ಆಗಿಲ್ಲ. ನನ್ನ ಮಕ್ಕಳು ಡಿಗ್ರಿ ಮಾಡಿ, ಡಬಲ್ ಡಿಗ್ರಿ ಮಾಡಿ, ಇಂಜಿನಿಯರಿಂಗ್ ಮಾಡಿ ಮನೆಯಲ್ಲೇ ಕೂತಿದ್ದಾರೆ ಗುರುಗಳೇ, ಕೆಲಸ ಸಿಗ್ತಾ ಇಲ್ಲ, ಐದು ಆರು ವರ್ಷ ಆಯ್ತು. ಹೀಗೆ ಕಠಿಣಾತಿ ಕಠಿಣ ಸಮಸ್ಯೆಗಳಿಗೆ ಆಗಲ್ಲ ಗುರುಗಳೇ, ಏನ್ ಮಾಡಿದ್ರು ಆಗ್ತಾ ಇಲ್ಲ ಅಂದಾಗ ಕಾರ್ತಿಕ ಮಾಸದಲ್ಲಿ ಒಂದು ರೆಮಿಡಿ ಮಾಡ್ಕೋಬೇಕಂತೆ.
ಈ ಸಮಸ್ಯೆಯ ಬೇರು ಸಮೇತ ಕಿತ್ತಿ ಹಾಕುವಂತ ರೆಮಿಡಿ ಇದು. ಬ್ರಾಹ್ಮಿ ಮುಹೂರ್ತದಲ್ಲಿ ಎಷ್ಟು ದಿವಸ ಮಾಡಬೇಕು, ಅದರ ಕ್ರಮ ಏನು, ಯಾವ ರೀತಿಯಾಗಿ ನಾವು ಸಿದ್ಧರಾಗಬೇಕು ಅನ್ನೋದನ್ನು ಎಲ್ಲ ಹೇಳ್ತೀನಿ ವೀಕ್ಷಕರೇ. ಅದಕ್ಕಿಂತ ಮುಂಚಿತವಾಗಿ ಕಾರ್ತಿಕ ಮಾಸ ನಾನು ಪ್ರತಿ ವಿಡಿಯೋದಲ್ಲಿ ಹೇಳ್ತಾ ಇರ್ತೀನಿ. ಭಗವಂತ ಶ್ರೀಮನ್ನಾರಾಯಣ ನಾಲ್ಕು ತಿಂಗಳು ಯೋಗ ನಿದ್ರೆಗೆ ಜಾರಿರುವಂಥದ್ದು. ದೇವಶಯನಿ ಏಕಾದಶಿಯಿಂದ ನಾಲ್ಕು ತಿಂಗಳು, ಅದಕ್ಕೆ ಚಾತುರ್ಮಾಸ್ಯ ಅಂತ ನಿಮ್ಗೆ ಗೊತ್ತು, ನಾಲ್ಕು ತಿಂಗಳು ಆ ವ್ರತವನ್ನ ಮಾಡಲಾಗುತ್ತೆ. ಈಗ ದೇವ ಉಠನಿ ಏಕಾದಶಿ ನವೆಂಬರ್ ಎರಡು ತುಳಸಿ ವಿವಾಹ. ಆ ಏಕಾದಶಿಗೆ ಶ್ರೀಮನ್ನಾರಾಯಣ ಯೋಗ ನಿದ್ರೆಯಿಂದ ಜಾಗೃತವಾಗುವಂಥದ್ದು. ಜಾಗೃತವಾಗಿ ಪ್ರಕೃತಿಯ ಮೇಲೆ ಒಂದು ರೀತಿ ದೃಷ್ಟಿಸಿ ನೋಡ್ತಾರಂತೆ. ಈ ಕಾರ್ತಿಕ ಮಾಸ ಅನ್ನೋದು ಎಷ್ಟು ಪವಿತ್ರವಾದ ಮಾಸ ಅಂದ್ರೆ, ನಿಮ್ಮ ಜೀವನದಲ್ಲಿ ನೀವೇನಾದ್ರೂ ಸಂಕಟಗಳಿಂದ ಬಳಲ್ತಾ ಇದ್ರೆ, ನೋವುಗಳಿಂದ ಬಳಲ್ತಾ ಇದ್ರೆ, ದುಃಖಗಳಿಂದ ಬಳಲ್ತಾ ಇದ್ರೆ, ಈ ಮಾಸದಲ್ಲಿ ನೀವು ಮಾಡುವಂತಹ ರೆಮಿಡಿ ಇರಬಹುದು. ಈ ಮಾಸದಲ್ಲಿ ನೀವು ಪೂಜಾ ಸಾಮಗ್ರಿಗಳನ್ನ ಮನೆಗೆ ತಂದಿಟ್ಟು ಪೂಜೆ ಮಾಡುವಂತಹದ್ದಾಗಿರ್ಬಹುದು. ಎಲ್ಲ ಅಂಧಕಾರವನ್ನ ಕಳೆಯುವಂತಹ ವ್ಯವಸ್ಥೆ ಆಗುತ್ತೆ. ಹಾಗಾಗಿ ನಾನು ಕಿವಿ ಮಾತು ಹೇಳ್ತೀನಿ ವೀಕ್ಷಕರಿಗೆ, ಹೇಗೂ ಈ ಒಂದು ವಿಡಿಯೋದಲ್ಲಿ ರೆಮಿಡಿಯನ್ನ ನಾನು ಹೇಳೇ ಹೇಳ್ತೀನಿ ನಿಮಗೆ. ಅದಕ್ಕಿಂತ ಮುಂಚಿತವಾಗಿ ವೀಕ್ಷಕರೇ, ನೀವು ಜೀವನದಲ್ಲಿ ಸಾಲ ಅನ್ನೋ ಸುಳಿಯಲ್ಲಿ ಸಿಕ್ಕಾಕಿಕೊಂಡು ಸಾಲ ತೀರ್ಸಕ್ಕಾಗದೆ ಒದ್ದಾಡ್ತಾ ಇದ್ದೀರಾ? ಹೌದು ಅಂತ ಉತ್ತರ ಬಂದ್ರೆ ಈಗ ನಾನು ಒಂದು ವಸ್ತು ತೋರಿಸ್ತೀನಿ. ಗುರುಗಳೇ, ನನ್ನ ಮಕ್ಕಳಿಗೆ ಮದುವೆ ಸೆಟ್ ಆಗ್ತಾ ಇಲ್ಲ, ಬಹಳ ಪ್ರಯತ್ನ ಮಾಡಿದ್ದೀವಿ, ಮ್ಯಾಟ್ರಿಮೋನಿಯಲ್ಲಿ ಹಾಕಿದ್ದೀವಿ, ಪರಿಚಯದವ್ರಿಗೆ ಹೇಳಿದ್ದೀವಿ, ಹತ್ತಾರು ಕಡೆ ಗಂಡು ಹೆಣ್ಣು ನೋಡಿದ್ದೀವಿ, ನಮಗ್ ಸೆಟ್ ಆಗೋದು ಅವ್ರಿಗಾಗಲ್ಲ, ಅವ್ರಿಗೆ ಸೆಟ್ ಆಗೋದು ನಮ್ಗಾಗಲ್ಲ. ಇಂಥ ಸಮಸ್ಯೆಯಿಂದ ಬಳಲ್ತಾ ಇದ್ದೀರಾ? ಸಾಲದ ಸಮಸ್ಯೆ ಆಯ್ತು, ಮದುವೆ ಸೆಟ್ ಆಗದೆ ಇರುವಂತಹ ಸಮಸ್ಯೆ ಆಯ್ತು, ಮಕ್ಕಳಿಗೆ ಕೆಲಸ ಸಿಗದೇ ಇರುವಂತಹ ಸಮಸ್ಯೆ ಆಯ್ತು, ಮಕ್ಕಳು ಮಾತೇ ಕೇಳ್ತಾ ಇಲ್ಲ, ಅವ್ರ ಸ್ಟಡಿಯಲ್ಲಿ ಇಂಪ್ರೂವ್ಮೆಂಟ್ ಆಗ್ತಾ ಇಲ್ಲ, ಯಜಮಾನರ ನೌಕರಿ ವ್ಯಾಪಾರ ವ್ಯವಹಾರದಲ್ಲಿ ಏಳಿಗೆ ಆಗ್ತಾ ಇಲ್ಲ, ಯಾರೋ ಮನೆ ಮುಂದೆ ಏನೋ ನಿಂಬೆಹಣ್ಣು, ಮೊಟ್ಟೆ, ಅರಿಶಿಣ ಕುಂಕುಮ ಅಮಾವಾಸ್ಯೆ ಹುಣ್ಣಿಮೆಗೆ ತಂದಿಡ್ತಾ ಇದ್ದಾರೆ, ನಮ್ಮ ಜಮೀನಿನಲ್ಲಿ ಬೆಳೆಗಳು ಬರ್ತಾ ಇಲ್ಲ, ತುಂಬಾ ಮುದುರಿ ಹೋಗ್ತಾ ಇದೆ, ಚೆನ್ನಾಗಿ ಬರುತ್ತೆ ಆಮೇಲೆಲ್ಲ ಅದು ವೇಸ್ಟ್ ಆಗ್ಬಿಡುತ್ತೆ, ಕೈಗೆ ಇಳುವರಿ ಸಿಗ್ತಾ ಇಲ್ಲ, ನಮ್ಮ ವೃತ್ತಿ ವ್ಯಾಪಾರ ಅನ್ನುವಂಥದ್ದು ಮರೀಚಿಕೆ ಆಗ್ಬಿಟ್ಟಿದೆ, ಕೈಯಲ್ಲಿ ಹಣನೇ ಬರ್ತಾ ಇಲ್ಲ. ಫಸ್ಟ್ ಆಫ್ ಆಲ್ ಏನ್ ಮಾಡ್ಬೇಕು ನಾವು? ಮಕ್ಕಳಿಗೆ ಸ್ಕೂಲಿಗೆ ಫೀಸ್ ಕಟ್ಟಕ್ಕಾಗ್ತಾ ಇಲ್ಲ, ಮನೆ ಇ ಎಂ ಐ ಕಟ್ಟಕ್ಕಾಗ್ತಾ ಇಲ್ಲ, ಮನೆ ಮಾರಾಟ ಮಾಡುವಂತ ಪರಿಸ್ಥಿತಿ ಬಂದಿದೆ, ಅಥವಾ ಮನೆ ಮಾರಾಟಕ್ಕಿಟ್ರೆ ಮನೆ ಮಾರಾಟ ಆಗ್ತಾ ಇಲ್ಲ, ಸೈಟ್ ಸೇಲ್ಗಿಟ್ರೆ ಸೈಟ್ ಸೇಲ್ ಆಗ್ತಾ ಇಲ್ಲ, ಅಥವಾ ಸೈಟ್ ಕೊಳ್ಳಕ್ಕಾಗ್ತಾ ಇಲ್ಲ, ಮನೆ ಕಟ್ಟಕ್ಕಾಗ್ತಾ ಇಲ್ಲ. ಸ ಈ ಸಮಸ್ಯೆಗಳ ಸರಮಾಲೆ ಹಂಗೆ ಬೆಳೀತಾ ಹೋಗುತ್ತೆ. ಇದಕ್ಕೆಲ್ಲ ಒಂದು ರಾಮಬಾಣದಂತ ಉತ್ತರ ಕಾರ್ತಿಕ ಮಾಸ ಆರಂಭ ಆಗ್ಬಿಟ್ಟಿದೆ ದೀಪಾವಳಿ ಹಬ್ಬದಿಂದ, ನವೆಂಬರ್ ಇಪ್ಪತ್ತರವರೆಗೂ ಇರುತ್ತೆ, ಇನ್ನೂ ಒಂದು ತಿಂಗಳಿದೆ. ಈ ಒಂದು ಪರಮ ಪವಿತ್ರವಾದಂತಹ ಕಾಸ್ಮಿಕ್ ಎನರ್ಜಿ ಬ್ರಹ್ಮಾಂಡದಲ್ಲಿ ಜಾಸ್ತಿ ಶಕ್ತಿ ಇರುತ್ತೆ, ಕಾಸ್ಮಿಕ್ ಎನರ್ಜಿ, ಪಾಸಿಟಿವ್ ಎನರ್ಜಿ. ಅದನ್ನ ಮನೆಗೆ ತಗೊಂಡ್ಬನ್ನಿ. ಕಾಸ್ಮಿಕ್ ಎನರ್ಜಿಯನ್ನ ಮನೆಗೆ ತಂದು ಪ್ರತಿಷ್ಠಾಪನೆ ಮಾಡಿ ಅದರಿಂದ ಪಾಸಿಟಿವ್ ಎನರ್ಜಿಯನ್ನ ಮನೆ ಸದಸ್ಯರೆಲ್ಲ ತಗೋಬೇಕು. ಅಂದಾಗ ಅವ್ರ ಕೆಲಸಗಳಾಗುತ್ತೆ. ಹಾಗಾದ್ರೆ ಆ ಕಾಸ್ಮಿಕ್ ಎನರ್ಜಿ ಎಲ್ಲಿ ಸಿಗುತ್ತೆ? ಕಾಸ್ಮಿಕ್ ಎನರ್ಜಿ ಇಲ್ಲಿ ಸಿಗುತ್ತೆ, ಈ ಶ್ರೀಚಕ್ರದ ರೂಪದಲ್ಲಿ ಸಿಗುತ್ತೆ. ನೋಡಿ, ಇಲ್ಲಿ ನೀವೇನು ಡಿಸೈನ್ ನೋಡ್ತಾ ಇದ್ದೀರಲ್ಲ, ಇದು ಆದಿಶಕ್ತಿ ಪರಾಶಕ್ತಿ ದೇವಿಯಿಂದ ನಿರ್ಮಾಣ ಮಾಡಿದಂತಹ ಶ್ರೀಚಕ್ರ ಯಂತ್ರ. ಆದಿಶಂಕರಾಚಾರ್ಯರಿಂದ ಎಂಟನೇ ಶತಮಾನದಲ್ಲಿ ಮಾನವ ಕಲ್ಯಾಣ ಅಭಿವೃದ್ಧಿಗಾಗಿ ಕೊಡ್ತಕ್ಕಂತಹ ಒಂದು ಪೂಜಾ ಸಾಮಗ್ರಿ ವಸ್ತು. ಈ ಮಹಾಲಕ್ಷ್ಮಿ ಶ್ರೀಚಕ್ರದ ಯಂತ್ರದ ಡಿಸೈನ್ ನೋಡಿ. ಇದರ ಡಿಸೈನ್ ಏನಿದೆಯಲ್ಲ, ಕಾಸ್ಮಿಕ್ ಎನರ್ಜಿಯನ್ನ ಶೇಖರಣೆ ಮಾಡಿ ಹಿಡಿದಿಟ್ಕೊಳ್ಳುತ್ತೆ. ನಿಮ್ಮ ದೇವರ ಮನೆಯಲ್ಲಿಟ್ಟು ಪೂಜೆ ಮಾಡ್ಬೇಕಿದನ್ನ. ಇದೇನು ಬ್ರಹ್ಮಾಂಡದಲ್ಲಿರುವಂತ ಕಾಸ್ಮಿಕ್ ಎನರ್ಜಿಯನ್ನು ಹಿಡಿದಿಟ್ಕೊಳ್ಳುತ್ತಲ್ಲ, ಅದನ್ನ ಹಾಗೆ ಮನೆಯ ಸದಸ್ಯರ ಮೇಲೆ ಟ್ರಾನ್ಸ್ಮಿಟ್ ಮಾಡುತ್ತೆ, ಪ್ರಸಾರ ಮಾಡುತ್ತೆ. ಯಾವ ಮನೆಯಲ್ಲಿ ಈ ಶ್ರೀಚಕ್ರ ಯಂತ್ರ ಇರುತ್ತೆ, ಆ ಮನೆಯ ಸದಸ್ಯರಿಗೆ ಇದರಿಂದ ಬರುವಂತಹ ಕಾಸ್ಮಿಕ್ ಎನರ್ಜಿ ಏನು ಅವರು ಸ್ವೀಕಾರ ಮಾಡ್ತಾರಲ್ಲ, ಅವ್ರ ಜೀವನದಲ್ಲಿ ಸಾಲ ತೀರುತ್ತೆ, ಮದುವೆ ಸೆಟ್ ಆಗುತ್ತೆ, ಮಕ್ಕಳಿಗೆ ವಿದ್ಯಾಭ್ಯಾಸ ಪ್ರಗತಿ ಆಗುತ್ತೆ, ವಾಹನ ಕೊಳ್ಳುತ್ತಾರೆ, ಸೈಟು, ಮನೆ, ಅಷ್ಟೈಶ್ವರ್ಯ ಭಾಗ್ಯ ಭೋಗ್ಯಗಳು ಅವರಿಗೆ ಸಿಗುತ್ತೆ. ಹಾಗಾಗಿ ಈ ಶ್ರೀಚಕ್ರ ಯಂತ್ರ ಒಂದು ಮನೆಯಲ್ಲಿದ್ದು ಬಿಟ್ರೆ ಹಣಕಾಸಿನ ಕೊರತೆ ಯಾವತ್ತಿಗೂ ಆಗೋದಿಲ್ಲ, ಆರೋಗ್ಯ ಚೆನ್ನಾಗಿರುತ್ತೆ. ಕಾಸ್ಮಿಕ್ ಎನರ್ಜಿ ಮೊದಲು ಮನೆಗೆ ಬರ್ಮಾಡ್ಕೊಳ್ಳಿ. ಕಷ್ಟ ಕಷ್ಟ ಅಂತ ಕೂತ್ಕೊಳ್ಳೋದು ಬೇಡ, ಕಣ್ಣೀರಲ್ಲಿ ಕೈ ಹಾಕೊಂಡು. ನಿಮ್ಮ ನೀವು ಈ ವಿಡಿಯೋ ನೋಡ್ತಾ ಇದ್ದೀರಿ ಅಂದ್ರೆ ನೀವೇ ಅದೃಷ್ಟಶಾಲಿಗಳು ವೀಕ್ಷಕರೇ. ಯಾಕೆಂದ್ರೆ ಇಂಥ ವಸ್ತುವನ್ನ ಪರಿಚಯ ಮಾಡೋದು ತುಂಬಾ ವಿರಳ ಪ್ರಕೃತಿಯಲ್ಲಿರುವಂಥದ್ದು. ಲಕ್ಷ್ಮೀ ಶ್ರೀಚಕ್ರ ಯಂತ್ರ ಮನೆಗೆ ತರಿಸ್ಕೊಳ್ಳಿ, ದೇವ್ರ ಮನೆಯಲ್ಲಿಟ್ಟು ಪೂಜೆ ಮಾಡಕ್ ಶುರು ಮಾಡಿ. ಒಂದು ವರ್ಷದಲ್ಲಿ ಈ ಕಾಸ್ಮಿಕ್ ಎನರ್ಜಿಯನ್ನ ಇದು ಹಿಡಿದಿಟ್ಕೊಂಡು ಮನೆಯ ಸದಸ್ಯರ ಮೇಲೆಲ್ಲ ಪ್ರಸಾರ ಮಾಡುತ್ತಲ್ಲ, ಅವರ ಅದೃಷ್ಟವೇ ಬದಲಾಗುತ್ತೆ. ಹಣ ಉಳಿತಾ ಇಲ್ಲ ಅಂದ್ರೆ ಕಂತೆ ಕಂತೆ ಹಣ ಉಳಿಯುತ್ತೆ, ಸಾಲ ತೀರುತ್ತೆ, ಮದುವೆ ಸೆಟ್ ಆಗುತ್ತೆ, ಮಕ್ಕಳು ಮಾತು ಕೇಳ್ತಾರೆ, ಗಂಡನ ವ್ಯಾಪಾರ ವ್ಯವಹಾರ ಅಭಿವೃದ್ಧಿ ಆಗುತ್ತೆ. ನೀವು ಏನು ಕೇಳಿದ್ದನ್ನ ತಂದು ಕೊಡುತ್ತೆ. ಮನೆಯಲ್ಲಿದಿರ್ಬೇಕು, ಕೆಟ್ಟ ಕಣದೃಷ್ಟಿ ಬೀಳೋದಿಲ್ಲ, ಮನೆ ಮೇಲೆ ಶತ್ರು ಕಾಟ ಇರೋದಿಲ್ಲ, ಮನೆ ಸುತ್ತಮುತ್ತ ಯಾರು ಮಾಟ ಮಂತ್ರ ತಂತ್ರ ಮಾಡಿಸಿ ಹಾಕುವಂತ ಸಾಧ್ಯತೆಗಳು ಇರೋದಿಲ್ಲ. ಇದು ಸುಟ್ಟು ಭಸ್ಮ ಮಾಡುತ್ತೆ. ಹಾಗಾಗಿ ಯಾರು ಇನ್ನೂ ತರಿಸ್ಕೊಂಡಿಲ್ಲ, ನಿಮಗೆ ತರಿಸ್ಕೊಳ್ಳೋದಕ್ಕೆ ನಂಬರ್ ಅನ್ನು ಡಿಸ್ಪ್ಲೇ ಮಾಡ್ತೀನಿ. ಕಾಸ್ಮಿಕ್ ಎನರ್ಜಿಯನ್ನ ಮನೆಗೆ ತರಿಸ್ಕೊಳ್ಳಿ, ಶ್ರೀಮಂತರಾಗಿ. ನೋಡಿ, ಶ್ರೀಚಕ್ರ ತರಿಸ್ಕೊಳ್ಳೋದಕ್ಕೆ ಇದು ಅಧಿಕೃತ ನಂಬರ್ ಇದೆ. ಇಲ್ಲಿ ಕಾಣಿಸುವಂತ ನಂಬರ್ಗೆ ಮಾತ್ರ ನೀವು ಗುರುಗಳು ಸ ಶ್ರೀಚಕ್ರ ಯಂತ್ರ ಏನ್ ತೋರಿಸಿದ್ರು LIVE ಅಲ್ಲಿ, ಅದು ನಮಗೆ ಬೇಕು ಅಂತ ಹಾಕಿ ಕರೆ ಮಾಡಬೇಡಿ, ಇವರು ಕರೆ ಸ್ವೀಕಾರ ಮಾಡೋದಿಲ್ಲ. ವಾಟ್ಸಪ್ ಅಲ್ಲಿ ಮೆಸೇಜ್ ಮಾಡಿ ಆರ್ಡರ್ ತಗೋತಾರೆ. ಇಪ್ಪತ್ತರಿಂದ ನಲವತ್ತು ದಿವಸ ಆದ್ಮೇಲೆ ನಾನೇ ನಿಮ್ಮ ಮನೆಗೆ ಇದನ್ನ ಸಿದ್ಧಿ ಮಾಡಿ ಕಳಿಸ್ಕೊಡ್ತೀನಿ. ಈ ನಂಬರ್ಗೆ ಬೇಕು ಶ್ರೀಚಕ್ರ ಅಂತ ರಿಕ್ವೆಸ್ಟ್ ಹಾಕಿ. ಸ್ಕ್ರೀನ್ ಶಾಟ್ ತೆಗೆದಿಟ್ಕೊಂಡಿದ್ದೀರಿ ಅನ್ಕೊಂಡಿದ್ದೀನಿ, ತೆಗೆದಿಟ್ಕೊಳ್ಳಿ.
ಶ್ರೀಚಕ್ರ ಸಿಗುವಂತ ನಂಬರ್ ಇದು ವೀಕ್ಷಕರೇ. ಯಾಕೆಂದ್ರೆ ಲಕ್ಷಾಂತರ ಜನ ಇದನ್ನ ತರಿಸಿ ಆಲ್ರೆಡಿ ಸಾಲ ತೀರಿಸ್ಕೊಂಡಿದ್ದಾರೆ, ಒಳಿತನ್ನ ಕಂಡಿದ್ದಾರೆ. ಪ್ರೈವೇಟ್ ನೌಕರಿ ಕೇಳಿದ್ರೆ ಸೆಂಟ್ರಲ್ ಗೌರ್ಮೆಂಟ್ ನೌಕರಿ ಕೂಡ ಸಿಕ್ಕಿದೆ ಈ ಶ್ರೀಚಕ್ರ ಪೂಜೆ ಮಾಡಿದ್ಮೇಲೆ. ಅವರು ಸ ಗೌರ್ಮೆಂಟು ಸೆಂಟ್ರಲ್ ಗೌರ್ಮೆಂಟ್ ತಲೆಯಲ್ಲೇ ಇಟ್ಕೊಂಡಿಲ್ಲ ಯಾವಾಗ್ಲೂ. ಪ್ರೈವೇಟ್ ನೌಕರಿ ಸಿಕ್ಕರೆ ಸಾಕು ಮಕ್ಕಳಿಗೆ ಅಂತ ಪೂಜೆ ಮಾಡಿದ್ರು, ಸೆಂಟ್ರಲ್ ಗೌರ್ಮೆಂಟ್ ನೌಕರಿ ಸಿಕ್ಕಿದೆ ಅಂತ ಪವರ್ಫುಲ್ ಇದು. ತರಿಸ್ಕೊಳ್ಳಿ ಮನೆಗೆ ವೀಕ್ಷಕರೇ. ಈಗ ಈ ಕಾರ್ತಿಕ ಮಾಸದ ಒಂದು ವ್ರತದ ಬಗ್ಗೆ ಹೇಳ್ಕೊಡ್ತೀನಿ ನಿಮಗೆ. ನೋಡಿ, ಕಾರ್ತಿಕ ಮಾಸ ಆರಂಭ ಆಗಿದೆ ದೀಪಾವಳಿಯಿಂದ. ನವೆಂಬರ್ ಇಪ್ಪತ್ತು ಛಟ್ಟಿ ಅಮಾವಾಸ್ಯೆ. ಕಾರ್ತಿಕ ಅಮಾವಾಸ್ಯೆವರೆಗೂ ಕೂಡ ಕಾರ್ತಿಕ ಮಾಸ ಇರುತ್ತೆ, ಪೂರ್ತಿ ಒಂದು ತಿಂಗಳು. ಯಾರು ಕಠಿಣಾತಿ ಕಠಿಣ ಸಮಸ್ಯೆಯ ಸುಳಿಯಲ್ಲಿ ಸಿಕ್ಕಾಕೊಂಡಿದ್ದೀರಿ, ಸಾಲ ತೀರ್ಸಕ್ಕಾಗ್ತಾ ಇಲ್ಲ, ಕೆಲಸ ಸಿಗ್ತಾ ಇಲ್ಲ, ವ್ಯಾಪಾರ ವ್ಯವಹಾರ ಕೈ ಹಿಡಿತಾ ಇಲ್ಲ, ಮದುವೆ ಸೆಟ್ ಆಗ್ತಾ ಇಲ್ಲ, ಏನೇ ಇರಲಿ, ಈ ಕಾರ್ತಿಕ ಮಾಸದಲ್ಲಿ ಒಂದು ಅನುಷ್ಠಾನ ಹೇಳ್ಕೊಡ್ತೀನಿ ಮಾಡಿ. ಈ ವಿಡಿಯೋ ಅಕಸ್ಮಾತ್ ನೀವು ಲೇಟ್ ಆಗಿ ನೋಡಿದ್ರು ಪರವಾಗಿಲ್ಲ, ಯಾವ ದಿವಸ ನೋಡ್ತೀರಿ ಮರುದಿವಸದಿಂದ ಮರುದಿವಸ ಬ್ರಾಹ್ಮಿ ಮುಹೂರ್ತದಿಂದನೇ ಸ್ಟಾರ್ಟ್ ಮಾಡ್ಕೊಳ್ಳಿ. ಎಷ್ಟು ದಿವಸ ಮಾಡಬೇಕು ಈ ಕಾರ್ತಿಕ ಮಾಸದ ವ್ರತ? ನಲವತ್ತೊಂದು ದಿವಸ. ನೋಡಿ, ಇವತ್ತು ಉದಾಹರಣೆಗೆ ದಿನಾಂಕ ಎಷ್ಟು ಇವತ್ತು? ಇಪ್ಪತ್ತೇಳನೆಯ ತಾರೀಕು ಅಲ್ವಾ? ನವೆಂಬರ್ ಇಪ್ಪತ್ತ ಏಳು. ಈ ನವೆಂಬರ್ ಇಪ್ಪತ್ತೇಳಕ್ಕೆ ನೀವು ಈ ವಿಡಿಯೋ ನೋಡಿದ್ರಿ. ನಾಳೆ ಇಪ್ಪತ್ತೆಂಟನೇ ತಾರೀಕಿನಿಂದ ವ್ರತ ಆರಂಭ ಮಾಡಿದ್ರಿ. ಇಪ್ಪತ್ತೆಂಟನೇ ತಾರೀಕಿಂದ ವ್ರತ ಆರಂಭ ಮಾಡಿದ್ರೆ ನಲವತ್ತೊಂದು ದಿವಸ ಮಾಡಬೇಕು ವ್ರತನ. ಸ್ತ್ರೀಯರಾದ್ರೆ ತಮ್ಮ ಮುಟ್ಟಿನ ದಿನಗಳಲ್ಲಿ ನಾಲ್ಕೈದು ದಿವಸ ಬಿಟ್ಟು ಮತ್ತೆ ಕಂಟಿನ್ಯೂ ಮಾಡಿ. ಗುರುಗಳೇ, ಈ ವಿಡಿಯೋ ನಾವು ಲೇಟಾಗಿ ನೋಡ್ಬಿಟ್ಟಿದೀವಿ, ಕಾರ್ತಿಕ ಮಾಸ ಮುಗ್ದೇ ಹೋಗಿದೆ ಅಂದ್ರೂ ತೊಂದರೆ ಇಲ್ಲ. ನೀವು ಯಾವತ್ತು ನೋಡ್ತೀರಾ ಅವತ್ತಿಂದಾನೇ, ಅಂದ್ರೆ ಅದ್ರ ಮರುದಿವಸದಿಂದಾನೇ ಸ್ಟಾರ್ಟ್ ಮಾಡಿ. ಯಾಕೆಂದ್ರೆ ವಿಡಿಯೋ ನೀವು ರಾತ್ರಿ ನೋಡಿರ್ತೀರಾ, ಮಲಗೋಕ್ಕಿಂತ ಮುಂಚೆ ನೋಡಿರ್ತೀರಾ ಅನ್ಕೊಳ್ಳೋಣ, ಅಥವಾ ಹಗಲು ನೋಡಿರ್ಬೋದು. ಬ್ರಾಹ್ಮಿ ಮುಹೂರ್ತ ಸಿಗ್ಬೇಕಲ್ಲ. ಬ್ರಾಹ್ಮಿ ಮುಹೂರ್ತ ಬಂದ್ಬಿಟ್ಟು ಬೆಳಗ್ಗೆ ಮೂರು ಮೂವತ್ತರಿಂದ ಐದೂವರೆವರೆಗೂ ಇರುತ್ತೆ. ಹಾಗಾಗಿ ನೀವು ಯಾವ ದಿವಸ ನೋಡಿದ್ರು ಸರಿ, ನೆಕ್ಸ್ಟ್ ಡೇ ಇಂದಾನೇ ಸ್ಟಾರ್ಟ್ ಮಾಡ್ಕೊಳ್ಳಿ. ಎಷ್ಟು ದಿವಸ ಮಾಡಬೇಕು? ನಲವತ್ತೊಂದು ದಿವಸ, ಫಾರ್ಟಿ ಒನ್ ಡೇಸ್ ಮಾಡಬೇಕು. ಸ್ತ್ರೀ ಸ್ತ್ರೀಯರಾದ್ರೆ ನಾಲ್ಕೈದು ದಿವಸ ಬಿಡಿ ಮುಟ್ಟಿನ ದಿನಗಳಲ್ಲಿ. ಮನೆಯ ಒಬ್ಬ ಸದಸ್ಯರು ಎಲ್ಲರ ಪರವಾಗಿ ಮಾಡೋ ಹಾಗಿಲ್ಲ. ಮಗನಿಗೆ ಮದುವೆ ಸೆಟ್ ಆಗ್ತಾ ಇಲ್ಲ, ಮಗನೇ ಮಾಡಬೇಕು. ಮಗಳಿಗೆ ಕೆಲಸ ಸಿಗ್ತಾ ಇಲ್ಲ, ಮಗಳೇ ಮಾಡಬೇಕು. ನಿಮ್ಮ ಅಗತ್ಯಕ್ಕೆ ನೀವೇ ಮಾಡ್ಕೋಬೇಕು ಇದನ್ನ. ಗಂಡನಿಗೆ ವ್ಯಾಪಾರ ವ್ಯವಹಾರ ಸರಿ ನಡೀತಾ ಇಲ್ಲ ಅಂದ್ರೆ ಅವರೇ ಮಾಡ್ಕೋಬೇಕು, ಅವ್ರ ಪರವಾಗಿ ನೀವು ಮಾಡೋ ಹಾಗಿಲ್ಲ.
ಯಾರಿಗೆ ಹೊಟ್ಟೆ ನೋವಿರುತ್ತೆ ಅವರು ಮಾತ್ರೆ ತಿನ್ನಬೇಕು, ಮದ್ದು ತಿನ್ನಬೇಕು. ಮದ್ದು ಅಂದ್ರೆ ಮಾತ್ರೆ, ಮೆಡಿಸಿನ್. ಯಾರಿಗೆ ಹೊಟ್ಟೆ ನೋವಿರುತ್ತೆ ಅವರು ಮೆಡಿಸಿನ್ ತಗೋಬೇಕು, ಅವ್ರಿಗೆ ಗುಣಮುಖ ಆಗತ್ತೆ. ಎದುರುಗಡೆ ಇರೋರ್ಗೆ ಹೊಟ್ಟೆ ನೋವಿದ್ರೆ ನೀವು ಮಾತ್ರೆ ತಗೊಂಡ್ರೆ ಅದು ಅವ್ರಿಗೆ ಹೇಗೆ ಗುಣಮುಖ ಆಗತ್ತೆ? ಅವ್ರಿಗೆ ಹೊಟ್ಟೆ ನೋವು ಇರುತ್ತೆ, ಅವರು ಮಾತ್ರೆ ತಿನ್ಬೇಕು. ಅವ್ರಿಗೆ ಹೊಟ್ಟೆ ನೋವಿದ್ರೆ ನೀವ್ ಯಾಕೆ ಮಾತ್ರೆ ತಿಂತೀರ? ಹಾಗಾಗಿ ಯಾರಿಗೆ ಕಷ್ಟಗಳಿದೆ ಅವರೇ ವೃತ ಮಾಡ್ಕೋಬೇಕು. ಇದನ್ನ ಏನ್ ಮಾಡ್ಬೇಕು ಅಂತಂದ್ರೆ, ಈಗ ಹೇಗೂ ಕಾರ್ತಿಕ ಮಾಸ ನಡೀತಾ ಇದೆ, ನಾಳೆಯಿಂದಾನೇ ಶುರು ಮಾಡ್ಕೊಳ್ಳಿ. ನಲವತ್ತೊಂದು ದಿನ ಏನ್ ಮಾಡ್ಬೇಕು? ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದೇಳಬೇಕು. ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಮೂರು ಮೂವತ್ತರಿಂದ ಐದು ಮೂವತ್ತರ ಒಳಗಡೆ ಎದ್ದು ಸ್ನಾನ ಮಾಡಿ ಶುಚಿರ್ಭೂತರಾಗಿ ಶುಭ್ರವಾದಂಥ ಬಟ್ಟೆಯನ್ನ ಧರಿಸಿ ದೇವರ ಮನೆ ಹತ್ರ ಬನ್ನಿ. ದೇವರ ಮನೆ ಹತ್ರ ಬಂದ್ಬಿಟ್ಟು ಎರಡು ಜೋಡಿ ದೀಪಗಳನ್ನ ಬೆಳಗಬೇಕು. ಆ ಜೋಡಿ ದೀಪದಲ್ಲಿ ಒಂದೊಂದು ದೀಪಕ್ಕೆ ಒಂದೊಂದು ಲವಂಗ ಹಾಕಬೇಕು. ಆ ಲವಂಗಕ್ಕೆ ಹೂವಿರಬೇಕು ಮೇಲ್ಗಡೆ. ಕಟ್ಟಾಗಿರುವ, ತುಂಡಾಗಿರುವ, ಮುರಿದಿರುವ ಲವಂಗ ಹಾಕಬಾರ್ದು. ಒಂದು ದೀಪಕ್ಕೆ ಒಂದು ಲವಂಗ, ಇನ್ನೊಂದು ದೀಪಕ್ಕೆ ಇನ್ನೊಂದು ಲವಂಗ. ಕ್ಲಿಯರಾ? ಕ್ಲಿಯರ್. ಆ ಲವಂಗವನ್ನ, ಇವತ್ತು ಹಾಕಿದಂತ ಲವಂಗವನ್ನ ನಾಳೆ ಬೆಳಗ್ಗೆ ದೀಪ ಬೆಳಗೋದಕ್ಕಿಂತ ಮುಂಚೆ ಹಳೆಯ ಲವಂಗವನ್ನ ದೀಪಗಳಿಂದ ತೆಗೆದು ಮನೆ ಹೊರಗಡೆ ಮರದ ಕೆಳಗಡೆ ಹಾಕಬೇಕು. ಕ್ಲಿಯರಾ? ಕ್ಲಿಯರ್. ಯಾವ ಡೌಟ್ ಇಲ್ಲ ಅನ್ಕೋತೀನಿ. ಬ್ರಾಹ್ಮಿ ಮುಹೂರ್ತದಲ್ಲಿ ಬೆಳಗ್ಗೆ ಎದ್ದು ಸ್ನಾನ ಮಾಡಿ ಶುಚಿರ್ಭೂತರಾಗಿ ಶುದ್ಧವಾದ ಬಟ್ಟೆಯನ್ನು ಧರಿಸಿ ದೇವರ ಮನೆ ಹತ್ರ ಬನ್ನಿ. ದೀಪವನ್ನ ಬೆಳಗಿ ಅದರಲ್ಲಿ ಒಂದೊಂದು ಲವಂಗ ಹಾಕಿ. ಗುರುಗಳೇ, ನಮ್ಮ ಮನೆಯಲ್ಲಿ ನಾಲ್ಕು ಸದಸ್ಯರು ಈ ಬ್ರಾಹ್ಮಿ ಮುಹೂರ್ತದಲ್ಲಿ ಅನುಷ್ಠಾನ ಮಾಡ್ತೀವಿ ಅಂದ್ರೆ ಒಂದೊಂದು ದೀಪಕ್ಕೆ ಒಬ್ಬೊಬ್ಬರ ಹೆಸರಲ್ಲಿ ಒಂದೊಂದು ಲವಂಗ ಹಾಕಬೇಕು. ಅಂದಾಗ ಮನೆಯಲ್ಲಿ ನಾಲ್ಕು ಸದಸ್ಯರು ಈ ಅನುಷ್ಠಾನ ಮಾಡಿದ್ರೆ ಒಂದು ದೀಪಕ್ಕೆ ನಾಲ್ಕು ಲವಂಗ ಬೀಳುತ್ತೆ. ಯಾಕೆಂದ್ರೆ ನಾಲ್ಕು ಸದಸ್ಯರಲ್ಲ, ಒಂದು ದೀಪಕ್ಕೆ ನಾಲ್ಕು ಲವಂಗ, ಇನ್ನೊಂದು ದೀಪಕ್ಕೆ ಇನ್ನ ನಾಲ್ಕು ಲವಂಗ ಬೀಳುತ್ತೆ. ಇಲ್ಲ ಗುರುಗಳೇ, ಒಬ್ಬರೇ ಮಾಡ್ತೀವಿ ಅಂದ್ರೆ ಒಂದು ದೀಪಕ್ಕೆ ಒಂದು ಲವಂಗ, ಇನ್ನೊಂದು ದೀಪಕ್ಕೆ ಇನ್ನೊಂದು ಲವಂಗ. ಎರಡು ಜನ ಮಾಡ್ತೀರಿ ಅಂದ್ರೆ ಒಂದು ದೀಪಕ್ಕೆ ಎರಡು ಲವಂಗ, ಇನ್ನೊಂದು ದೀಪಕ್ಕೆ ಇನ್ನೆರಡು ಲವಂಗ. ಕ್ಲಿಯರ್ ಅಲ್ವಾ? ಅರ್ಥ ಆಗ್ಲಿ ಅಂತಾನೆ ನಿಧಾನ ಕೇಳ್ತೀನಿ, ಟೈಮ್ ತಗೊಂಡು. ಇಷ್ಟು ಕ್ಲಿಯರ್ ಆಗಿ ಕೇಳಿದ್ರು ಮತ್ತೆ ಆಡಿಯನ್ಸ್ ಕ್ವಶನ್ ಕೇಳಿರ್ತಾರೆ, ಗುರುಗಳೇ ಅದು ಹೇಗೆ ಇದು ಹೇಗೆ ಅಂತ. ಸಂಶಯ ಬರಬಾರ್ದು, ಕ್ವಶನ್ ರೇಸ್ ಆಗ್ಬಾರ್ದು ಅಂತ ನಿಧಾನಕ್ಕೆ ಹೇಳಿರ್ತೀನಿ. ಇವೆಲ್ಲ ಸ್ಕಿಪ್ ಮಾಡಿ ರೀಲ್ಸ್ ತರ ನೋಡುವಂತ ವಿಡಿಯೋಗಳಲ್ಲ, ಜೀವನದಲ್ಲಿ ಪರಿವರ್ತನೆ ಬದಲಾವಣೆ ತರಂತ ವಿಡಿಯೋಗಳು. ಸಮಯ ಕೊಡಬೇಕು ಇಂಥ ವಿಡಿಯೋಗಳಿಗೆ. ಕೊಟ್ರೆ ತಾನೇ ನಿಮ್ಮ ಜೀವನದಲ್ಲಿ ಪರಿವರ್ತನೆ ಬರೋದು, ಏಳಿಗೆ ಆಗೋದು, ಅಭಿವೃದ್ಧಿ ಆಗೋದು. ಸಮಯ ತಾಳ್ಮೆ ಇಟ್ಕೊಂಡು ಇಂಥ ವಿಡಿಯೋ ನೋಡಿ. ಅರ್ಜೆಂಟ್ ಅರ್ಜೆಂಟ್ ಆಗಿ ಮಾಡ್ಲಿಕ್ಕೆ ಆಗಲ್ಲ ಇಂಥ ವಿಡಿಯೋಗಳನ್ನು. ಸರಿ, ಒಂದೊಂದು ದೀಪಕ್ಕೆ ಒಂದೊಂದು ಲವಂಗ ಹಾಕಿದ್ರಿ. ಹಾಕಿ ದೇವರ ಮನೆಯಲ್ಲಿ ಕೂತ್ಕೊಂಡು ಉತ್ತರ ಅಥವಾ ಪೂರ್ವ ದಿಕ್ಕಿಗೆ ಮುಖ ಮಾಡಿ ಲವಂಗ ಹಾಕಿದ ತಕ್ಷಣ ಪ್ರಾರ್ಥನೆ ಮಾಡ್ಕೊಳ್ಳಿ. ತುಂಬಾ ದಿವಸದಿಂದ ಭಗವಂತ ಮತ್ತು universe ಇಬ್ಬರಿಗೂ ಪ್ರಾರ್ಥನೆ ಮಾಡ್ಕೋಬೇಕು. universe ಮತ್ತು ಭಗವಂತ ಇಬ್ಬರಿಗೆ ಪ್ರಾರ್ಥನೆ ಮಾಡಿ, ನನ್ನ ಜೀವನದಲ್ಲಿ ಇಂಥ ಸಂಕಷ್ಟ ಇದೆ, ಅದು ಕಳೆದು ಹೋಗ್ಲಿ, ಮದುವೆ ಸೆಟ್ ಆಗ್ತಾ ಇಲ್ಲ, ಕೆಲಸ ಸಿಗ್ತಾ ಇಲ್ಲ, ಸಾಲ ತೀರ್ತಾ ಇಲ್ಲ, ನಿಮಗೇನ್ ಬೇಕೋ ಅದು ಪ್ರಾರ್ಥನೆ ಮಾಡಿ, ಆಗ್ಲಿ, ಇಂಥ ಸಮಸ್ಯೆ ಇದೆ ಅದು ಕಳೆದು ಹೋಗ್ಲಿ ಅಂತ ಹೇಳಿ.
ಈ ಕಾರ್ತಿಕ ಮಾಸದಿಂದ ಶುರು ಮಾಡಿ ನಲವತ್ತೊಂದು ದಿವಸ ಈ ವ್ರತವನ್ನ ನಾನು ಮಾಡ್ತೀನಿ, ನಲವತ್ತೊಂದು ದಿವಸ. ಹಾಗಾಗಿ ಈ ನಲವತ್ತೊಂದು ದಿವಸದ ಮಂಡಲದ ಈ ಒಂದು ಅನುಷ್ಠಾನವನ್ನ ಮಾಡ್ತೀನಿ. ನನಗೆ ಅಚ್ಚರಿಯ ರೀತಿಯಲ್ಲಿ ನೀನು ಫಲ ಕೊಡ್ಲೇಬೇಕು ಭಗವಂತ ಅಂತ ಪ್ರಾರ್ಥನೆ ಮಾಡಿ, ಮನೆ ದೇವರಿಗೆ ಪ್ರಾರ್ಥನೆ ಮಾಡ್ಕೊಳ್ಳಿ. ಆಮೇಲೆ ದೇವರ ಮನೆಯಿಂದ ತಾವು ಎದ್ದು ಬಿಟ್ಟು ಹೊರಗಡೆ ನಿಮ್ಮ ಮನೆಯ ಹಾಲ್ನಲ್ಲಿ ಕೂತ್ಕೊಳ್ಳಿ. ಅಥವಾ ಇಲ್ಲ ಗುರುಗಳೇ ದೇವರ ಮನೆ ಮುಂದೆನೆ ಕೂತ್ಕೋತೀವಿ ಅಂದ್ರೆ ಹಂಗೂ ಸರಿ. ಮಂತ್ರ ಪಠಣೆ ಮಾಡುವಂಥದ್ದಿರುತ್ತೆ. ನೀವು ದೇವರ ಮನೆ ಮುಂದೆ ಕೂತ್ಕೊಂಡ್ರು ಪಠಣೆ ಮಾಡಿದ್ರು ಸರಿ, ಅಥವಾ ನಿಮ್ಮ ಮನೆ ಹಾಲ್ನಲ್ಲಿ ಕೂತ್ಕೊಂಡು ಮನೆಯ ಹಾಲಿನ ಮಧ್ಯಭಾಗ, ಅದನ್ನ ಬ್ರಹ್ಮಸ್ಥಾನ ಅಂತ ಕನ್ಸಿಡರ್ ಮಾಡೋಣ. ಮನೆಯ ಹಾಲಿನ ಮಧ್ಯ ಮಧ್ಯಭಾಗ, ಮನೆಯ ಟೋಟಲ್ ಮನೆಯ ಮಧ್ಯಭಾಗ ಅಲ್ಲ, ನಿಮ್ಮ ಹಾಲಿನ ಮಧ್ಯಭಾಗ ಕೂತ್ಕೊಂಡು ಒಂದು ಚಾಪೆನೋ ಮಣೆನೋ ಮ್ಯಾಟೋ ಹಾಕೊಂಡು ಪೂರ್ವ ಅಥವಾ ಉತ್ತರ ದಿಕ್ಕಿಗೆ ಮುಖ ಮಾಡಿ ನಾನೊಂದು ಮಂತ್ರ ಹೇಳ್ಕೊಡ್ತೀನಿ, ಅದನ್ನ ನೂರ ಎಂಟು ಬಾರಿ ಪಠಣೆ ಮಾಡಬೇಕು. ಯಾವ ಮಂತ್ರ ಬರೆದಿಟ್ಕೊಳ್ಳಿ. ಓಂ ನಮೋ ಭಗವತೆ ವಾಸುದೇವಾಯ. ಈ ಮಂತ್ರದಲ್ಲಿ ಅದೆಂತಹ ಶಕ್ತಿ ಇದೆ ಅಂತಂದ್ರೆ, ಈ ಮಂತ್ರ ನಿಮ್ಮನ್ನ ಬೇಗ universe ಗೆ ಕನೆಕ್ಟ್ ಮಾಡೋದಲ್ಲದೆ ಭಗವಂತನ ದೈವಿ ಶಕ್ತಿಗಳನ್ನ ಬೇಗ ನಿಮಗೆ ಕನೆಕ್ಟ್ ಮಾಡುತ್ತೆ. ದೇವರ ಶಕ್ತಿ, ದೈವಿ ಶಕ್ತಿ ಕನೆಕ್ಟ್ ಮಾಡಿ ಆ ಕೆಲಸಗಳನ್ನ ಬೇಗ ಬೇಗ ಮಾಡಿಕೊಡೋದಕ್ಕೆ ಸೂಕ್ತವಾದಂತಹ ವ್ಯಕ್ತಿಗಳನ್ನ ಕನೆಕ್ಟ್ ಮಾಡುತ್ತೆ. ಹಾಗಾಗಿ ಓಂ ನಮೋ ಭಗವತೆ ವಾಸುದೇವಾಯ ಮನಸ್ಸಲ್ಲಿ, ಅಥವಾ ಬಾಯಿ ಬಿಟ್ಟು ನಿಧಾನಕ್ಕೂ ಹೇಳ್ಬೋದು, ಮನಸ್ಸಲ್ಲಿ ತುಟಿ ಚಾಲನೆ ನಾಲಿಗೆ ಚಲನೆ ಮಾಡ್ದಂಗೆ ಮನಸ್ಸಲ್ಲಿ ಓಂ ನಮೋ ಭಗವತೆ ವಾಸುದೇವಾಯ, ಓಂ ನಮೋ ಭಗವತೆ ವಾಸುದೇವಾಯ ಅಂತ ನೂರ ಎಂಟು ಸಲ ಹೇಳ್ಕೊ. ತುಳಸಿ ಮಣೆಮಾಲೆಯಿಂದನೂ ಕೌಂಟ್ ಮಾಡ್ಕೋಬಹುದು ನೂರ ಎಂಟು ಸಾರಿ. ಈ ಇಲ್ಲಿಗೆ ಮುಗೀತು ಚಿಕ್ಕ ಅನುಷ್ಠಾನ, ದೊಡ್ಡದಿಲ್ಲ. ದೇವರ ಮನೆಗೆ ಹೋಗ್ತೀರಾ, ಸ್ನಾನ ಮಾಡಿ ಒಂದೊಂದು ದೀಪದಲ್ಲಿ ದೀಪ ಬೆಳಗಿಸಿ ಒಂದೊಂದು ದೀಪದಲ್ಲಿ ಒಂದೊಂದು ಲವಂಗ ಹಾಕ್ತೀರಾ, ಅಲ್ಲಿನೂ ಪ್ರಾರ್ಥನೆ ಮಾಡ್ಕೋತೀರಾ ಕಷ್ಟ ಕಳೀಲಿ ಅಂತ ಹೇಳಿ. ಕಠಿಣ ಕ್ಲಿಷ್ಟ ಸಮಸ್ಯೆ ಆಗಿದೆ, ಬಗೆಹರಿತಾ ಇಲ್ಲ, ನಲವತ್ತೊಂದು ದಿವಸದ ಈ ಬ್ರಾಹ್ಮಿ ಮುಹೂರ್ತದ ಅನುಷ್ಠಾನ ಮಾಡ್ತೀನಿ ಭಗವಂತ, ನನಗೆ ಅಚ್ಚರಿಯ ರೀತಿಯ ಫಲಿತಾಂಶ ಕೊಡಬೇಕು ನೀನು ಅಂತ ಹೇಳಿ ಹೊರಗಡೆ ಬರ್ತೀರಾ. ಅಥವಾ ದೇವ್ರ ಮನೆ ಮುಂದೆನೆ ಕೂತ್ಕೊಂಡು ಮನಸ್ಸಿನಲ್ಲಿ ಮನಸ್ಸಿನಲ್ಲಿ ನೂರ ಎಂಟು ಬಾರಿ ಓಂ ನಮೋ ಭಗವತೆ ವಾಸುದೇವಾಯ ಮಂತ್ರ ಹೇಳ್ಕೊತೀರಾ. ತದನಂತರ ನೂರ ಎಂಟು ಬಾರಿ ಓಂ ನಮೋ ಭಗವತೆ ವಾಸುದೇವಾಯ ಮಂತ್ರ ಹೇಳಿಕೊಂಡ ಮೇಲೆ ಓಂ ಕ್ಲೀಂ ಕೃಷ್ಣಾಯ ನಮಃ, ಓಂ ಕ್ಲೀಂ ಕೃಷ್ಣಾಯ ನಮಃ ಇದನ್ನು ನೂರ ಎಂಟು ಸಲ ಹೇಳ್ಕೋಬೇಕು.
ಓಂ ನಮೋ ಭಗವತೆ ವಾಸುದೇವಾಯ ನೂರ ಎಂಟು ಸಲ, ಓಂ ಕ್ಲೀಂ ಕೃಷ್ಣಾಯ ನಮಃ ನೂರ ಎಂಟು ಸಲ. ಸಾಕು, ಮುಗೀತು ಅಷ್ಟೇ. ಓಂ ನಮೋ ಭಗವತೆ ವಾಸುದೇವಾಯ ಮಂತ್ರ universe ಗೆ ಕನೆಕ್ಟ್ ಮಾಡಿ, ದೈವಿ ಶಕ್ತಿ, ದೈವ ಪ್ರೇರಣೆ ನಿಮ್ಮ ಮೇಲೆ ಆಶೀರ್ವಾದ ಬೇಗ ಆಗೋ ತರ ಮಾಡಿ, ಒಳ್ಳೆ ಜನರನ್ನ ಕನೆಕ್ಟ್ ಮಾಡಿಸುತ್ತೆ, ನಿಮ್ಮ ಕೆಲಸ ಆಗೋ ತರ ಮಾಡಿಕೊಡುತ್ತೆ. ಇನ್ನ ಓಂ ಕ್ಲೀಂ ಕೃಷ್ಣಾಯ ನಮಃ ಮಂತ್ರ ಏನ್ ಮಾಡುತ್ತೆ ಅಂತಂದ್ರೆ ಬ್ಲಾಕೇಜಸ್, ಹರ್ಡಲ್ಸ್ ಅನ್ನ ಸುಟ್ಟು ಹಾಕತ್ತೆ, ನೆಗೆಟಿವಿಟಿಯನ್ನ ದೂರ ಮಾಡುತ್ತೆ. ಯಾರು ಈ ಕಾರ್ತಿಕ ಮಾಸದಲ್ಲಿ ನಾಳೆಯಿಂದನೇ ಶುರು ಮಾಡ್ಕೊಳ್ಳಿ. ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಸ್ನಾನ ಮಾಡಿ ಶುಚಿರ್ಭೂತರಾಗಿ ದೇವರ ಮನೆಗೆ ಹೋಗಿ ಎರಡು ದೀಪ ಬೆಳಗಿಸಿ ಅದರಲ್ಲಿ ಒಂದೊಂದು ಲವಂಗ ಹಾಕಿ ಪ್ರಾರ್ಥನೆ ಮಾಡಿಕೊಂಡು ನಂತರ ಪೂರ್ವ ದಿಕ್ಕು ಅಥವಾ ಉತ್ತರ ದಿಕ್ಕಿಗೆ ಮುಖ ಮಾಡಿ ನೂರ ಎಂಟು ಸಾರಿ ಓಂ ನಮೋ ಭಗವತೆ ವಾಸುದೇವಾಯ, ಇನ್ನು ನೂರ ಎಂಟು ಸಲ ಓಂ ಕ್ಲೀಂ ಕೃಷ್ಣಾಯ ನಮಃ ಮಂತ್ರ ಯಾರು ಹೇಳ್ತಾರೋ ಅವರಿಗೆ ಅತಿ ಕಠಿಣಾತಿ ಕಠಿಣ ಕ್ಲಿಷ್ಟ ಕೆಲಸ ಆಗಲ್ಲ ಅನ್ನೋದು ಚಿಟಿಕೆ ಹೊಡೆಯಷ್ಟರಲ್ಲಾಗತ್ತೆ. ಹೂವಿನ ಹಾರ ಎತ್ತದಷ್ಟು ಸರಳವಾಗಿ ಆಗತ್ತೆ. ಬರೆದಿಟ್ಕೊಳ್ಳಿ, ಚಾಲೆಂಜ್ ಮಾಡ್ತೀನಿ. ಈ ವ್ರತ ಮಾಡಿ ನೂರಕ್ಕೆ ಸಾವಿರ ಪರ್ಸೆಂಟ್ ನೀವು ಗುರುಗಳೇ ಕಾರ್ತಿಕ ಮಾಸದಲ್ಲಿ ನೀವು ಹೇಳಿದಂತ ಅನುಷ್ಠಾನ ಖರ್ಚೇ ಇಲ್ಲ. ಜಸ್ಟ್ ಒಂದೊಂದು ದೀಪಕ್ಕೆ ಒಂದೊಂದು ಲವಂಗ ಹಾಕೋದಷ್ಟೇ. ನಲವತ್ತೊಂದು ದಿವಸ ಎರಡು ಲವಂಗ ಬರುತ್ತೆ ಒಂದು ದಿವಸಕ್ಕೆ. ನಲವತ್ತೊಂದು ಇಂಟು ಎರಡು ಎಷ್ಟಾಯ್ತು ಅಲ್ಲಿಗೆ? ನಲವತ್ತು ನಲವತ್ತು ಎಂಬತ್ತು, ಆ ಕಡೆ ಎರಡು, ಎಂಬತ್ತೆರಡರಿಂದ ಎಂಬತ್ತು ನಾಲ್ಕು ಲವಂಗ ಖರ್ಚಾಗತ್ತೆ. ಹೋಗ್ಲಿ ಬಿಡಿ, ಒಂದು ನೂರು ಲವಂಗ ಖರ್ಚಾಗಲಿ. ಆದ್ರೆ ಇದರ ಫಲ ಪರಿಣಾಮ ತುಂಬಾ ಅದ್ಭುತವಾದಂಥ ರಿಸಲ್ಟ್ ಕೊಡುತ್ತೆ. ಖರ್ಚೇ ಇಲ್ಲದ ರೆಮಿಡಿ ಹೇಳಿದ್ದೀನಿ. ಯಾಕೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಬೇಕು? ದೇವರ ಸಂಚಾರ, ದೇವರ ಸಂಚಾರ ಹೆಚ್ಚಿನ ಪ್ರಮಾಣದಲ್ಲಿ ಇರುತ್ತೆ ನೋಡಿ. ಇದರ ರಹಸ್ಯ ಹೇಳ್ತೀನಿ ಯಾಕೆ ಈ ವ್ರತ ನಿಮಗೆ ಫಲ ಕೊಡುತ್ತೆ ಅಂತಂದ್ರೆ, ಈಗ ಟ್ರಾಫಿಕ್ ಇದ್ದಾಗ ಸುಮಾರು ಗಾಡಿಗಳು, ಕಾರು ಗಜಿಬಿಜಿ ಗಜಿಬಿಜಿ, ನಿಮ್ಗೆ ಹೋಗಕ್ಕೆ ಆಗಲ್ಲ. ಬೇಗ ಬೇಗ ಹತ್ತು ನಿಮಿಷದಲ್ಲಿ ಹೋಗುವಂತ ದಾರಿಗೆ ಟ್ರಾಫಿಕ್ ಜಾಮ್ ಆದ್ರೆ ನೀವು ಅರ್ಧ ಗಂಟೆಗೆ ರೀಚ್ ಆಗ್ತೀರಾ. ಅದೇ ರೋಡಲ್ಲಿ ಒಂದೇ ಒಂದು ಒಂದು ದ ಗಾಡಿ ಇಲ್ಲ ಅಂದ್ರೆ ಐದೇ ನಿಮಿಷದಲ್ಲಿ ಹತ್ತು ನಿಮಿಷದಲ್ಲಿ ರೀಚ್ ಆಗ್ತೀರಾ. ಹಾಗಾಗಿ ಆ ಬ್ರಾಹ್ಮಿ ಮುಹೂರ್ತದಲ್ಲಿ ಸುಮಾರು ಜನ ನಿದ್ದೆಯಲ್ಲಿರ್ತಾರೆ, ಸಕ್ಕರೆ ನಿದ್ದೆ, ಸಿಹಿ ನಿದ್ದೆ ಅಂತ. ಅವ್ರಿಗೆ ಗೊತ್ತಿಲ್ಲ ಬ್ರಾಹ್ಮಿ ಮುಹೂರ್ತದ ಪವರ್ ಹೆಂಗಿರುತ್ತೆ ಅಂತ. ಯಾರು ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದೇಳ್ತಾರೆ ಅವರು ಜೀವನದಲ್ಲಿ ಸಾಕಷ್ಟು ಶ್ರೀಮಂತರಾಗ್ತಾರೆ, ಸಾಕಷ್ಟು ಸಾಧಿಸ್ತಾರೆ. ಅದ್ರ ಬಗ್ಗೆ ಮುಂದೆ ವಿಡಿಯೋ ಮಾಡ್ತೀನಿ. ಈ ಬ್ರಾಹ್ಮಿ ಮುಹೂರ್ತದಲ್ಲಿ ಶಾಂತ ವಾತಾವರಣ, ನೀವೇನು ಪ್ರಾರ್ಥನೆ ಮಾಡ್ತೀರಾ ಬೇಗ ಅದು ಭಗವಂತನಿಗೆ ರೀಚ್ ಆಗುತ್ತೆ, ಬೇಗ ಸಕ್ಸಸ್ ಸಿಗುತ್ತೆ, ಬೇಗ ಶ್ರೀಮಂತರಾಗ್ತೀರಾ, ಬೇಗ ಕೆಲಸ ಕಾರ್ಯದಲ್ಲಿ ಜಯ ವಿಜಯ ಸಿಗುತ್ತೆ. ಅದರ ರಹಸ್ಯ ಇದು. ಹಾಗಾಗಿ ಇನ್ನ ಯಾರು ಶ್ರೀಚಕ್ರ ಯಂತ್ರ ತರಿಸಿದ್ದೀರಿ ಅದರ ಮುಂದೆ ಕೂತ್ಕೊಂಡೆ ನೀವು ದೀಪಕ್ ಲವಂಗ ಹಾಕಿದ ಮೇಲೆ ಪ್ರಾರ್ಥನೆ ಮಾಡ್ತೀರಲ್ಲ, ಅದ್ರ ಮುಂದೆ ಕೂತ್ಕೊಂಡೇ ಇದನ್ನ ಪ್ರಾರ್ಥನೆ ಮಾಡಿ.
ಆರು ತಿಂಗಳಿಗೆ ಸಿಗುವಂತ ರಿಸಲ್ಟ್ ಆರೇ ದಿವ್ಸಕ್ಕೆ ಸಿಗುತ್ತೆ ನಿಮ್ಗೆ, ಅಷ್ಟು ಪವರ್ ಇರುತ್ತೆ. ಶ್ರೀಚಕ್ರ ಯಂತ್ರ ತರಿಸಿ ಮನೆಗೆ, ಆರ್ಥಿಕವಾಗಿ ಬಹಳ ಪ್ರಗತಿ ಆಗುತ್ತೆ, ಕೈಯಲ್ಲಿ ಹಣ ಉಳಿಯುತ್ತೆ, ಸಾಲ ತೀರಿಸ್ಕೋತೀರಾ. ಎಲ್ ಯಾವ ಮನೆಯಲ್ಲಿ ಶ್ರೀಚಕ್ರ ಯಂತ್ರ ಇರುತ್ತೆ ಆ ಮನೆಯಲ್ಲಿ ಹಣಕಾಸಿಗೆ ಕೊರತೆ ಆಗೋದಿಲ್ಲ, ಸಾಕಷ್ಟು ಶ್ರೀಮಂತಿಕೆ ಬರುತ್ತೆ, ಕೆಲಸ ಕಾರ್ಯ ಉನ್ನತವಾಗಿ ನಡೆಯುತ್ತೆ. ಶ್ರೀಚಕ್ರ ಯಂತ್ರ ತರಿಸೋದಕ್ಕೆ ಜೀತ್ ಮೀಡಿಯಾದಲ್ಲಿ ಸಿಗ್ತಾ ಇದೆ. ನಾನೇ ನನ್ನ ಕೈಯಾರೆ ಸಿದ್ಧಿ ಜಪ ಮಾಡಿ ಹದಿನೈದರಿಂದ ಮೂವತ್ತು ದಿವಸದೊಳಗಡೆ ಮನೆ ಕಳಿಸ್ಕೊಡ್ತೀನಿ. ಇದನ್ನ ತರಿಸ್ಕೊಳ್ಳೋದಕ್ಕೆ ನಂಬರ್ ಇನ್ನೊಂದ್ಸಲ ಡಿಸ್ಪ್ಲೇ ಮಾಡ್ತೀನಿ. ಶ್ರೀಚಕ್ರ ಯಂತ್ರ ಇದಕ್ಕೆ ವಾಟ್ಸಪ್ ಮೆಸೇಜ್ ಮಾಡಿ ಬುಕ್ ಮಾಡ್ಕೊಳ್ಳಿ. ಹದಿನೈದರಿಂದ ಮೂವತ್ತು ದಿವಸದೊಳಗಡೆ ಮನೆ ಕಳಿಸ್ಕೊಡ್ತೀನಿ. ಬುಕ್ ಮಾಡ್ಕೊಳ್ಳೋ ನಂಬರ್ ನೋಟ್ ಮಾಡ್ಕೊಂಡಿದ್ದೀರಿ ಅನ್ಕೊಂಡಿದ್ದೀನಿ ವೀಕ್ಷಕರೇ. ಮತ್ತೆ ನಾಳೆ ಸಂಜೆ ಕಾರ್ತಿಕ ಮಾಸದ ಅಪಾರ ಲಾಭ ತಂದು ಕೊಡುವಂತಹ ರೆಮಿಡಿಯೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಈ ವಿಡಿಯೋ ನೋಡಿ ನಿಮ್ಮೊಟ್ಟಿಗೆ ಇಟ್ಕೊಳ್ಳೋದು ಬೇಡ, ಯಾಕೆಂದ್ರೆ ಇದರಲ್ಲಿ ರಹಸ್ಯ ರೆಮಿಡಿ ಹೇಳಿದ್ದೀನಿ. ಎಲ್ರಿಗೂ ಶೇರ್ ಮಾಡಿ, ಎಲ್ರಿಗೂ ಒಳ್ಳೇದಾಗ್ಲಿ ಅನ್ನೋದೇ ನಮ್ಮ ಉದ್ದೇಶ. ಭಗವಂತ ಒಳ್ಳೇದ್ ಮಾಡ್ಲಿ. ಮತ್ತೆ ನಾಳೆ ಸಂಜೆ ಬರ್ತೀನಿ. ನಮಸ್ಕಾರ.